ಆ ಮುಪ್ಪಿನ ಕಾಲದೊಳಗ ಆಯಿ ಮುತ್ತೆ ಮಾತಾಡಕತ್ತಿದ್ವು ಅಂತ.
ಅದ ಹ್ಯಾಂಗ್ರಿಪ್ಪ?
ಆ ಮುತ್ತೆ ಕೇಳತ್ತ ಮುದುಕಿ,
ಏನ್ ಕೇಳ್ತಾರಪ್ಪ ಮುದುಕಿ ಮುತ್ಯಾಗ?
ಏನ್ರಿ ಆ ಟೈಮ್ ಟೈಮರಿ ಎಲ್ಲ ಮುಗಿಲಿಕ್ಕೆ ಬಂದದ ನಮ್ಮದು.
ಓರಿ, ಹೌದು.
ಒಂದು ದಿವಸ ನನ್ನ ನನಗ ಚಂದ ಹೆಸರಿಟ್ಟು ಕರೀಲಿಲ್ಲ.
ಹೌದಾ?
ಯಾವಾಗ ನೋಡಿದ್ರು ತಿಪ್ಪಿ ತಿಪ್ಪಿ.
ಹೆಸರು ಕೇಳಿಸಿ ಮಾತಾಡ್ತದ ಮುದುಕ ಮುದುಕಿಗೆ.
ಮುದುಕಿ ಯಾವಾಗ ನೋಡಿದ್ರು ತಿಪ್ಪಿ ತಿಪ್ಪಿ ತಿಪ್ಪಿನ ಅಂತ ಕರಿತಿತ್ತು ಮುದುಕಿ.
ಹೌದಾ? ಹೌದಾ? ತಿಪ್ಪವಿತ್ತು.
ತಿಪ್ಪವಿತ್ತು.
ಹೌದಾ?
ಕುರ್ಸಲೆ ಮುದುಕ ತಿಪ್ಪಿ ತಿಪ್ಪಿ ಅಂತ ಕರೆದ ಮುದುಕಿ
ತಲೆನ ಒಟ್ಟಾಯ್ತು ಮುದುಕಿಗೆ.
ಆ ತಲೆನೇ ಮುದುಕಿ ತಿಪ್ಪಿ ಹಿಡಿದು ಹೋಗಿತ್ತು.
ಹೌದಾ?
ಅವಾಗ ಮುದುಕಿ ಮತ್ತೆ ಈಗ ಹ್ಯಾಂಗ್ ಮಾಡ್ಲಿ, ಮತ್ತೆ ಟೈಮ್ ಮುಗಿದು ಏನ್ ಮಾಡೋಣ ಅಂದ ಕಾಲಕ್ಕೆ ಅವಾಗ ಮುದುಕಿ ಹೇಳ್ತದ, ಇಷ್ಟು ದಿವಸ ಏನು ಒದ್ರಿ ಒದಿರ್ರಿ, ಇನ್ ಮ್ಯಾಲ ನಮ್ಮ ಹೆಸರು ನಾವು ಬ್ಯಾರೆ ಇಟ್ಕೊಡಮಿ, ನಾವು ರುಚಿಯಾಗಿರಮಿ ಅಂತ ಹೇಳಿ ಆ ಮುದುಕಿ ಹೇಳ್ತು.
ಏನಂತ? ಹಾ, ಹೌದು ಹೌದು. ಏನಂತ?
ಮುದುಕಿ ಹೇಳ್ತದ, ನನ್ನ ಹೆಸರು ನಾ ಬುಂದೆ ಇಟ್ಕೋತೀನಿ ಅಂತ ಮುದುಕಿ.
ಹಾ, ಹೌದು, ಬುಂದ್ಯಾ.
ಬುಂದೆ.
ಹಾ,
ಆ ಮತ್ತ ನನ್ನ ಹೆಸರು ಏನ್ ಇಡ್ತೀಯ ಅಂದ ಕೂಡಲೇ ಮುದುಕಿ ಕೇಳದ ಕೂಡಲೇ ಮುದುಕಿ ನಿನ್ನ ಹೆಸರು ಜಿಲೇಬಿ ಅಂದಳಕ್ಕಿ.
ಅಬ್ಬಬ್ಬಬ್ಬ, ಜಿಲೇಬಿ ಮುತ್ಯ ಜಿಲೇಬಿ. ಹಾ,
ಹಾ, ನೀನು ರುಚಿಯಾಗಿ ಉಳಿ, ನಾನು ರುಚಿಯಾಗಿ ಉಳಿತೀನಿ, ಮುಂದ ಆ ಚಂದವನು ರುಚಿ ತಿನ್ಸಮ್ಮ ಅಂತೇಳಿ ಹಿಂಗ
ಇಬ್ರು. ಹೌದು ಹೌದು, ಮಾತಾಡೋರು ಇಬ್ರು. ಚಂದವನ್ನು ತಿಳಿಸುತ್ತೇಳಿ.
ಹಾ ಮುದುಕ ಮುದುಕಿ ಮಾತಾಡ್ಕೊಂಡು ಆ ಮುತ್ತ ಮುದುಕ ಮುದುಕಿ ಮಾತಾಡ್ಕೊಂಡ್ರು.
ಹೌದು. ಹಾ,
ಆ ಕೊಂಡ್ರು ಅಲ್ಲಿ ಮುಂದ ಅವ್ರ ಬಲ್ಯಕ್ ಎರಡು ಎತ್ತುಗಳಿದ್ದು ಅಮರಣ್ಣ.
ಹೌದು, ಎತ್ತುಗಳು.
ಆ ಎತ್ತುಗಳಿದ್ದು, ಈ ಎತ್ತುಗಳಿಗೆ ಹೆಸರು ಬ್ಯಾರೆ ಇಡೋಣ ತಂದ್ರು ಅವ್ರು.
ಹೌದು ಹೌದು
ಒಂದ್ ಎತ್ತಿಗೆ ಬಾರ್ಕೋಲತ್ತಿ ಇಟ್ರು, ಒಂದ್ ಎತ್ತಿಗೆ ಬೀಗತ್ತ ಇಟ್ರು.
ಹೌದು, ಬಾರ್ಕೋಲ ಬೀಗ.
ಬೀಗ ಬೀಗ ಅಂದ್ರೆ ಯಾರಿಗೆ ಅವ ಆ ಬೀಗರ್ತಾರಲ್ಲ, ಹೆಂಡತಿ ಕಡೆಯವ್ರಿ ಆಗ್ಲಿ ಯಾರೇ ಆಗ್ಲಿ, ಆ ಬೀಗ ತಳಿ ಒಂದ್ ಎತ್ತಿಗೆ ಬೀಗ ತಿಟ್ರು, ಒಂದ್ ಬಾರ್ಕೋಲ ತಿಟ್ರು.
ಹೌದು ಹೌದು, ಒಂದ್ ಎತ್ತಿಗೆ ಬಾರ್ಕೋಲ ತಿಟ್ರು. ಹೌದು
ಬ್ಯಾಸಗಿ ದಿವಸದಾಗ ಒಂದ್ ದಿವಸ ಮುದುಕ ಗಳೆ ಹೊಡ್ಲಿಕತ್ತಿತ್ತು.
ಹೌದು,
ಒಬ್ಬ ಊರಿಂದ ಒಬ್ಬ ಬೀಗ ಮನಿಗೆ ಬಂದ.
ಮನೆಗೆ ಬಂದು ತಿರುಗಾಡ್ಕೋತ.
ಮನಿಗೆ ಬಂದಿಲ್ಲ, ಹೊಲಕ್ಕೆ ಬಂದ ಡೈರೆಕ್ಟ್.
ಹೌದು.
ಹೊಲಕ್ಕೆ ಬಂದ, ಹೊಲಕ್ಕೆ ಬರತ್ತಾನ ಮುದುಕ ಹೊಲದಾಗ ಗಳೆ ಹೊಡ್ಲಿಕತ್ತಿತ್ತು.
ಹ್ಮ್, ಏನಂತ?
ಮುದುಕತ್ತು, ಬಹಳ ದೂರದಿಂದ ಬಂದಿರ್ತಮ್ಮ, ಆ ಮನ್ಯಾಗ ಆ ಬುಂದೆ ಇರ್ತದ, ಹೋಗಿ ಊಟ ಮಾಡತ್ ಹೇಳ್ದವ.
ಹಾ, ಹೌದು,
ಇಲ್ಲೇ ತಂಗೋಡ್ ರೊಟ್ಟಿ ಉಣ್ತೇನ ಮನ್ಯಾಗ ಬಂದಿನ ಕಡೆ ಹೋಯ್ತು.
ಇಲ್ಲೇರ ತಂಗುಡ್ ರೊಟ್ಟಿ ಅವ, ಮನ್ಯಾಗರ ಬುಂದಿ ಅದ.
ಅದಾವ. ಹೌದು.
ಹಿಂಗ ಅಲ್ಲಿಲ್ಲವ, ಕರೆ ಮನ್ಯಾಗ ಬುಂದೆ ಇರ್ತದ, ಹೋಗಿ ಊಟ ಮಾಡಂದ ಕಾಲಕ್ಕೆ ಇವ್ನಿಗೆ ಇಲ್ಲೇ ಬಾಯಿಗೆ ನೀರು ಕಡ್ಲಿಕತ್ತು.
ಹ್ಮ್, ಹೌದು ಹೌದು ಹೌದು, ಬುಂದ್ಯಾನ ಬಾಯ ನೀರು ಬಂದುನೆ.
ಬಾಯಾಗ ನೀರು ಬರ್ಲಕತ್ತು. ಮನಿಗ್ ಹೋದ.
ಹ್ಮ್,
ಮನಿಗ್ ಹೋಗತ್ತಾನ ಮನ್ಯಾಗ ಮುದುಕಿತ್ತು.
ಹೌದು ಹೌದು.
ಮುದುಕೆತ್ತದ, ತಮ್ಮ ಆರಾಮ್ ಇದ್ದಿದ್ದೆ ಅಂತ ಕೇಳತ್ತು.
ಏನಂತ? ಹೌದು, ಆರಾಮಿದ್ದಿ.
ನಾ ಎಲ್ಲ ಆರಾಮಿದ್ದೀನಿ ಅಂತ ಹೇಳ್ದಿವ.
ಹ್ಮ್, ಹೌದು.
ಆರಾಮಿದ್ದೀನಿ ಮುದುಕೆತ್ತು, ಕರೆ ನೀ ಈಗೇ ಊಟ ಮಾಡ್ತೇವೆ ಇಲ್ಲ ಜಿಲೇಬಿ ಬರೋಣ ಊಟ ಮಾಡ್ತೈತಿ?
ಹಾ, ಮುದುಕಿ ಕೇಳ್ತು.
ಮುದುಕಿ ಕೇಳ್ತಪ್ಪ.
ಅವನಿಗೇನು ಗೊತ್ತ ಮುತ್ತೇನೆ ಜಿಲೇಬಿ ಅಂತೇಳಿ.
ಮುತ್ತೇನೆ ಜಿಲೇಬಿ ಅಂತೇಳಿ ಅವನಿಗೆ ಗೋರ್ನಿಲ್ಲ, ಮುದುಕಿನೇ ಬುಂದಿ ಅನ್ನೋದು ಗೊತ್ತಿಲ್ಲ.
ಹೌದಾ?
ಖರೆ ಬುಂದೆನು ಬುಂದೆನು ಮನ್ಯಾಗ ತಿಳಿಯನ ಮುದುಕ.
ಹಾ.
ಮುದುಕಿನ ಜಿಲೇಬಿ ಬರತ್ತನ ಅಂತೇಳಿ ನಿಂದ್ರಲಕತ್ತದ.
ಹೌದು.
ಎರಡು ಕಲ್ತು ಊಟ ಮಾಡಿದ್ರ ಅಮೃತಕ್ಕಿಂತ ಹೆಚ್ಚಿನ ಊಟ ಆಗ್ತದ ತಿಳ್ಕೊಂಡು ಆಸೆ ಪಟ್ಟು ಇವ ಮನ್ಯಾಗಿದ್ದ.
ಹೌದು ಹೌದು. ಹಾ.
ಆ ಮುದುಕ ಗಳೆ ಹುಡ್ಕೊಂಡು ಆ ಮನಿಗೆ ಬತ್ತು.
ಹೌದು ಹೌದು ಹೌದು. ಕೊಳ್ಳ ಹರ್ಕೊಂಡು.
ಕೊಳ್ಳ ಹರ್ಕೊಂಡು ಮನಿಗೆ ಬತ್ತು.
ಹಾ.
ಕೊಳ್ಳ ಹರ್ಕೊಂಡು ಎತ್ಕೊಳ ತಗೊಂಡು ಮನಿಗೆ ಬತ್ತು.
ಹೌದು ಹೌದು.
ಆ ಹ್ಯಾಳಕ್ಕ ನೀರಿಗೆ ಬಿಡುವಂತ ಸಮಯದೊಳಗ ಆ ಬಾರ್ಕೊಲ್ ಅಂತಕ್ಕಂಥದ್ದು ಎತ್ತು ಓಡಿ ಹೋಯ್ತು, ಬೀಗ ಅಂತಕ್ಕಂಥದ್ದು ಎತ್ತು ಮನಿಗೆ ಬತ್ತು.
ಹಾ. ಹೌದು, ಮನೆಗೆ ಬಂತು.
ಬಾರ್ಕೊಲನ ಎತ್ತು ಓಡಿ ಹೋಯ್ತು.
ಹೋಯ್ತು.
ಓಡಿ ಹೋಯ್ತು, ಬೀಗನ ಎತ್ತು ಮನಿಗೆ ಬತ್ತು.
ಹಾ.
ಇವ ಮುತ್ತೆ ಏನು ಅನ್ಬೇಕು ಮುದುಕಿಗೆ?
ಏನಂದ?
ಈ ಬೀಗ ಹಿಡಿದು ಕಟ್ಟು, ಬಾರ್ಕೊಲ ತರ್ತೀನಿ ಅಂದಿವ.
ಹೌದು.
ಇದು ಮನೆಯ ಬೀಗ ಇದು ಗಾಡೋಡ್ಸ್ಲಕತ್ತು.
ಇದು ಮನ್ಯಾಗ ಕೂತಿದ್ದಿ ಬೀಗ.
ಇದು ಮನ್ಯಾಗ ಕೂತಿದ್ ಬೀಗ, ಇದು ಉಗುಳ್ ನುಂಗಲ್ ಕತ್ತಿದು. ಬುಂದಿನೂ ಬೇಡ, ಜಿಲೇಬಿನೂ ಬೇಡ ಅಂತೇಳಿ.
ಸಣ್ಣ ಬೆಟ್ರು ಗಾಡಿ.
ಬಟ್ಟೆಲ್ಲ ಹಾರಕತ್ತದ ಬೀಗ ಮನೆಯಂದು.
ಉಂಡಿ ಕಾಲ ಸಣ್ಣ ರೈಟ್ ನಡೆ ಕಡೆ.
ಹಿಂಗಾಲಕತ್ತದ.
ಹಂಗಾಗಬಾರ್ದು, ಇರ್ಲಿ.
ಹೌದು.
ಎಲ್ಲಿ?
ಹಾ.